ಹೊಡಿ ಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡಗಿ ಹೆಣ್ಣ. ಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡಗಿ ಹೆಣ್ಣ. ನಿನ್ನ ನಡುವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ. ಬ್ಯಾಡ ಹುಡುಗಿ ನಡುವು ಎಂತ ಸಣ್ಣ, ಮೈಯೆಲ್ಲ ಸೇಬು ಹಣ್ಣ.
ಹರಿದ ಹುಡುಗರ ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಅಂಟಿಲವರ, ಬಾಳ ಮಂದಿ ಅದಾರ ನೋಡ ಅಂಟಿಲವರ. ಅವನ ಮಗನ ನಮ್ಮ ಮಾವನ ಮಗನ ನನಗ ಇಂದ ನೋಡಕ ಬಂದಾನ, ನಮ್ಮ ಮಾವನ ಪಾಪ ನಿಂದ ನನಗ ನೋಡಕ ಬಂದಾನ. ಹರೆದ ಹುಡುಗರ ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ ಅಂಟಿಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದಾರ ನೋಡ ಈಗಿನ ಹುಡುಗ್ಯಾರ, ದೋಸ್ತ ಬಾಳ ಕೆಟ್ಟ ಅದಾರ ನೋಡ ಈಗಿನ ಹುಡುಗ್ಯಾರ.
ನಾನು ಜಿತೇಂದ್ರ, ನೀನು ಸಿರಿದೇವಿ. ನಾನು ಜಿತೇಂದ್ರ, ಜಿತೇಂದ್ರ, ದೇವಿ, ಫೀಲ್ಡ್ ಡ್ಯಾನ್ಸು ಆಡೋಣ ಬಾರ.
ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾನ ಅವನ ಮನೆಯ ಬಾಗಿಲ, ನಾ ಬರತೇನಂತ ತೆರೆದಿಟ್ಟಿರ್ತಾನ ಅವನ ಮನೆಯ ಬಾಗಿಲ. ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಆ, ಇವತ್ತ ಬಸವೇಶ್ವರನ ಜಾತ್ರೆ.
ಹೌದಾ ಹೌದಾ? ಏನ್ ಮಾಡಕತ್ತಿದೀನಿ ಇಲ್ಲಿ? ಜಾತ್ರೆ ಆಯ್ತಾ? ಜಾತ್ರೆ ಸಂಬಂಧ ಪೂಜೆನ ಮುಗಿಸ್ಕೊಂಡ್ ಬಂದ್ರ?
ಆ ಬಸವೇಶ್ವರನ ದೇವರ ದಯದಿಂದ ಸುಂದ್ರಿ ನಮ್ಮಿಬ್ಬರಿಗೆ ಒಂದು ಕೆಲಸ ಸಿಕ್ಕಂತಾತ.
ಹಾ ಹಾ.
ಹಲಕಟ್ ನನ್ನ ಮಗ ಚಂದ್ರಗ ಒಂದು ಕೆಲಸ ಸಿಕ್ಕರೆ ಭಾಳ ಚಲೋ ಆಗ್ತತ್ರಿ.
ಅಲ್ಲ, ಯಾಕೆ ಚಂದ್ರು, ಏನ್ ಕೆಲಸ ಸಿಕ್ತು ನಿನಗ?
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ?
ನಾವು ಹೇಗೆ ಹಾಡಲಿ ಹೇಳೇ ಹೂಗಳೇ, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆವೋ ಚಲುವೆ ನಾ ಹೂವೇ. ನಿನ್ನಂತ ತಂದ ನಾನು, ಹೂವಿನಲ್ಲಿ ನಿನ್ನಂತ ತುಂಬಿ ನಾನು, ಹೇಳೇ ನನ್ನ ಚಲುವೆ. ನಮಸ್ಕಾರಪ್ಪ ದೋಸ್ತ, ನಮಸ್ಕಾರಪ್ಪ ದೋಸ್ತ.
ಬಾರಪ್ಪ ಚ ನಮ ನಮಸ್ಕಾರಪ್ಪ ಚಂದ್ರ. ಮೊನ್ನೆ ಕೆಲಸ ಕನ್ಯೆ ನೋಡಕ್ ಹೋಗ್ತಾನೆ ಇದ್ದಿದ್ದೆಲ್ಲ, ಕನ್ಯೆ ಸಿಕ್ತನಪ್ಪ ಚಂದ್ರ?
ಕನ್ಯೆ ಇಲ್ಲಿ ಹಿರಿಯಲಿಂಗದಳ್ಯಾಗ ಬಂಕಾಪುರದವ್ರ ಮನೆಗೆ ನಾ ಕನ್ಯೆ ನೋಡಕ್ ಹೋಗೇನ್ರಿ. ಹೇಳ್ತೇನ್ರಿ, ನಿನ್ನಂತ ಅಡನಾಡಿ ರೈತನ ಮಗ್ಗ ಯಾರು ಕೊಡ್ತಾರೆ ಕನ್ಯೆನ? ಕೊಡಲ್ಲ ಅಂತಾರೆ. ಹುಡುಗಿ ಮನಸ್ಸು ಮಾಡಿತ್ರಿ, ಇಲ್ಲಿಂದ ನಾನು ಕನ್ಯೆ ನೋಡಿ ನಮ್ಮ ಮನೆಗೆ ಬರೋದ್ರಾಗನ ಯಾವನ ಪಿಕ್ನಾಶ್ ನನ್ನ ಮಗ ಹೇಳ್ತೇನ್ರಿ, ಅವ ಹಂಗದಾನ ಇವ ಹಿಂಗದಾನ ಅಂತ ಹೇಳಿ ಸುಳ್ಳು ತಾಟು ಹೇಳಿ ಆ ಹುಡುಗಿ ತಲೆ ಕೆಳಿಸ್ಬಿಟ್ರಿ. ಇಷ್ಟು ಜನ ನಿಂತಾರ್ರಿ ಕೆಡ್ಸಾಕಾಗಿ ಅಂತ ನಾನು ಆ ನಮ್ಮಂತ ರೈತಗ ಕೊಡಲ್ಲ, ನೌಕರಿಗಾರಿಗೆ ಕೊಡ್ತೇವೆ ಅಂತ ನೋಡ್ಲೇ ದೋಸ್ತ.
ಅಲ್ಲಲೇ ದೋಸ್ತ ಚಂದ್ರ, ಅಲ್ಲಲ್ಲಿ ಅವ ನೌಕರಿ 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 ಅಂತ ತಿರ್ಗಾಡಕತ್ತಾರಲ್ಲ, ಸಂಜೆ ಮುಂದೆ ಎಣ್ಣೆ ಹೊಡೆದು ಜೋಲಿ ಹೊಡ್ಕಂತ ಜೋತಾಡ್ಕಂತ ಬಂದ ಕೈ ಹಿಡಿದು ಕುಂದರ್ಸಂತ ಕಲಿ ನಮ್ಮಂತ ನೇಗಲ ಯೋಗಿ
ಹ್ಞೂ ಹೌದು, ಹ್ಞೂನ್ಲೇ ಹೊಡೆದು ಬಂದು ಯೋಗಿ ಬಿಟ್ಟು ಕುಡುಕರಿಗೆ ಕೊಡ್ತಾರ್ರಿ. ಬಂದ್ ರಾತ್ರಿ ಹಾಯ್ ಹಾಯ್ ಅಂತ ಹೊಟ್ಟೆಯಲ್ಲಿ ಅಂತ ನೌಕರಿಗೆ ಕೊಡ್ತಾರ್ರಿ ಈಗಿನ ಜನ. ಅದಕ್ಕ ರೈತನಂತ ಇರುವಂತ ತಾಕತ್ತು ಆ ನೌಕರಿಗಾರ ಹತ್ರ ಎಲ್ಲಿ ಬರ್ಬೇಕಲ್ಲಿ ಇವು?
ಎಲ್ಲ ಸಪ್ಪಿ ಜೋಳಲೆ ಅದ.
ಹಾ, ಅದಕ್ಕ ಅವು ತಲೆಯಾಗ ಮಡ್ಡು ತಲೆ ಇಟ್ಕೊಂಡು ಕುಂತು ಬಿಟ್ಟವು. ಅದಕ್ಕ ನಾನು ಈಗ ನಮ್ಮ ರಣದೇವಪ್ಪ ಸಾಹುಕಾರ ಹತ್ರ ಹೋಗಿ ಕಾರ್ಕುನ್ಕಿ ಕೆಲಸ ಕೇಳಿ ಅವ್ರ ಹತ್ರ ನಾನು ಕೆಲ್ಸಕ್ಕೆ ಹೋಗಿ ಆ ಬಳಕ ತಿಳಿಸ್ತಾನೆ ಈ ನೌಕರಿಗಾರನ ರೈತನ ಮಗನ ಒಂದು ಗಮ್ಮತ್ತ ಅಂತಾನೆ. ಹೆಂಗ
ಬಾರ್ಲೇ ಚಂದ್ರ, ಎಲ್ಲೆಲ್ಲಿ ಬಿ ಡಿಗ್ರಿ ಮಾಡಿ ಬಿ ಎ ಫೈನಲ್ ಮಾಡಿದಾರ ಶಿವರ್ ಕಟ್ಟಿ ಬೇನ್ ಕಟ್ಟಿ ಇವನು ಮೂರು ಬಿಟ್ರೆ ಮೂರು ಬಿಟ್ರೆ ಎಲ್ಲೆಲ್ಲಿ ಕುಂದ್ರಲ್ಲ.
ಹೌದು,
ಇಂಥ ಕೆಲಸ ಕಾರ್ಕೋರ್ ಕೆಲಸ ಸಿಗಲಿ, ಕಸ ಹೊಡಸೋ ಕೆಲಸ ಆದ್ರ ಸಿಗಲಿ, ಸಿಕ್ಕದ್ದ ದೊಡ್ಡದ ಅನ್ಬೇಕಲ್ಲಿ ಚಂದ್ರ.
ಹಾ
ನೋಡ್ರಿ, ನಿಮಗಿಬ್ಬರಿಗೂ ಕೆಲಸ ಸಿಗುತ್ತಾ ಇಲ್ಲ? ಈಗ ಸಿಕ್ಕೈತೇನ?
ಸಿಕ್ತ ಸುಂದ್ರಿ ನಮ್ಮ ರೇಣುದೇವಪ್ಪ ಸಾಹುಕಾರ ಕೈಯಾಗ
ಯಾವ ಕೆಲಸ ಸಿಕ್ತು?
ಕಾರ್ಕುನ್ಕಿ ಕೆಲಸ ಬರೆಯೋದು ಬರೆಯೋ ಕೆಲಸ ಸಿಕ್ಕೈತ್ ನೋಡಲಿ ಹುಡುಗಿ.
ಹೌದಾ, ಚಲೋ ಆಗತ್ತಲ್ಲ ಮತ್ತ.
ಅಂದ್ಮೇಲ ಮತ್ತ ನೀವಿಬ್ರು ನಿಮ್ ನಿಮ್ ಕೆಲ್ಸಕ್ಕೆ ಹೋಗ್ರಿ, ನಾನ್ ನನ್ನ ಕೆಲ್ಸಕ್ಕೆ ಹೋಗ್ತೇನೆ.
ಸುಂದ್ರಿ ಅಲ್ಲಲ್ಲೇ ಸುಂದ್ರಿ, ನಾನು ಹತ್ರ ಸಾರಿ ಮರಕ್ ಹೋಗ್ತೇನೆ.
ಹ್ಮ್ ಹೌದಾ? ಮತ್ತೆ ನೀನ?
ನಾನು ಆ ನಮ್ಮ ರಣದೇವಪ್ಪ ಸಾವ್ಕಾರದಾರಲ್ಲ, ನಮ್ಮ ಆಗರ್ಭ ಶ್ರೀಮಂತ ಮೂರು ಬೋರಿಂಗ್ ಗಾಡಿ ಮಾಲಕರು, ಆ ಹೆಂಗಸರಿ ಬಡ್ಡಿ ಅಂತ ರೊಕ್ಕ ಕೊಡೋದು, ಈ ಹೆಂಗಸರಿ ಬಡ್ಡಿ ಅಂತ ರೊಕ್ಕ ಕೊಟ್ಟ ಅದನ್ನ ಲೆಕ್ಕ ಪತ್ರ ಬರ್ಯಾಕ ಅವ್ರ ಮನಿ ಕೆಲ್ಸಕ್ಕೆ ನಾ ಹೋಗ್ಕನೆ ಎಂದೆ.
ಹೌದಾ? ಬರೋಬ್ಬರಿ ಆತು ಬಿಡ, ನಿಮ್ಮಿಬ್ರಿಗೂ ಕೆಲಸ ಸಿಕ್ಕೈತಿ ಅಂದಮೇಲೆ ನಾನು ಯಾವ್ದಾದ್ರು ಹಣ್ಣು ಗಿಣ್ಣು ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ ಬಿಡ.
ಅಲ್ಲಲ್ಲೇ ಸುಂದ್ರಿ, ಇದ ಗಮ್ಮತ್ತಿನಾಗನ ಒಂದು ಸಿಗ್ನಲ್ ಎಬ ಜಾಬನ್ಯಾಗ ಎಬಸ್ ಹೆಂಗಾಗಬೇಕಲೇ ಎಬಸ.
ಹಾ ಜಾಸ ಜಾಸ.
ಯಬಸ ಗಿಚ್ಚ ಗಿಲಿ ಗಿಲಿ ಅನ್ನಂಗ ಕುಂತು ಮಂದಿ ಹುರುಪ್ ಹೇಳಂಗ ಒಂದು ಒಗತ ಒಗೆ ಎಂದೆ ಹಂಗಾರ.
ಗಿಚ್ಚಿ ಗಿಲಿ ಗಿಲಿ.
ಯಲ್ಲಾಪುರ ಹುಡುಗಿಯೊಬ್ಳು ಎಕ್ಕ ಕೊಡ್ಕೋ ತಾಯಿ ಎಕ್ಕ ಕಲ್ಲಾಪುರ ಜಾತ್ರ್ಯಾಗ ಇಡಿಕೆ ಇಡಿಕೆ ನೋಡುತ್ತಾಳ ಏನ್ ಸಿಂಗಾರ. ಮಂಡಿ ಗಂಟ ಲಂಗ ಎತ್ಕೊಂಡ್ ತಳ್ಕು ಬಳ್ಕು ಸೊಂಟ ಬಿಟ್ಕೊಂಡ ಕುಲ್ ಕುಲ್ ಕುಲ್ಕಿ ನಡೆಯುತ್ತಾಳ ಏನ್ ವಯ್ಯಾರ. ಹೊಡಿಯ ಸ್ಯಾವ್ಗೆ ಮಜ್ಜಿಗೆ ಅಲ್ಲಲ್ಲಲ್ಲಲ್ಲಲ್ಲ. ಯಲ್ಲಾಪುರ ಹುಡುಗಿಯೊಬ್ಳು ಜಾತ್ರೆ ಇಣ್ಕಿ ಇಣ್ಕಿ ನೋಡುತ್ತಾಳ ಏನು ಸಿಂಗಾರ. ಮಂಡಿ ಗಂಟ ಲಂಗ ಎತ್ಕೊಂಡ್ ತಳ್ಕು ಬಳ್ಕು ಸೊಂಟ ಬಿಟ್ಕೊಂಡ್ ಕುಲ್ಕಿ ಕುಲ್ಕಿ ನಗುತ್ತಾಳ ಏನ್ ವಯ್ಯಾರ. ತೋಟಕ್ಕೊಂದು ಮಸ್ತಿನ ಮನೆ, ಆಟಕ್ಕೊಂದು ಮೇಳದ ಮನೆ, ಎಣ್ಣೆ ಬಿಟ್ಕ ಒಂದೇ ಮನೆ ಕುಟ್ಟಾರ ಮಂದಾರ. ಯಲ್ಲಾಪುರ ಹುಡುಗಿಯೊಬ್ಳು, ಯಲ್ಲಾಪುರ ಹುಡುಗಿಯೊಬ್ಳು ಕಲ್ಲಾಪುರ ಜಾತ್ರೆ ಇಣ್ಕಿ ಇಣ್ಕಿ ನೋಡತಾಳ ಏನು ಸಿಂಗಾರ. ಹೋಯ್ ಹೇ ಕೇಲ್ ಸತ್ತಿಗೆ ಪ್ರಿಯ ಮೊಗವ, ಕೇಲ್ ಸತ್ತಿಗೆ ಕೇಲ್ ಪ್ರಿಯ ಮೊಗವ, ಏನ್ ಹೇಳಿ ಅವಳು ಸಿಹಿ ನಗುವ. ಏ ನಿಮ್ಮವ್ವನ ಏ ನಿಮ್ಮವ್ವನ ಅವ್ವನ ಅವ್ವನ
ನಿನ್ನವ್ವನ.
ಏ ಪಿತ್ರಿ ಪಿಲ್ಲಿ ಮಗನ, ನಿನ್ನವನ ಅಲ್ಲಲೇ,
ನಿಮ್ಮ ಅಪ್ಪನ ಅಲ್ಲನ?
ನಿಮ್ಮವ್ವನ ಅವ್ವನ ಅವ್ವನ.
ಗಿಚ್ಚಿ ಗಿಲಿಗಿಲಿ. ನಿಮ್ಮವ್ವನ ನಿಮ್ಮ
ನೋವನ ಕಲ್ಲಾಪುರದಾಗ ಮಗನ ಮರ್ಯಾದೆ ಹೆಸ್ರು ಮಂದಿ ಬಂದಾರ್ಲಿ. ಯೌವನಲ್ಲಿ ಅದ ನಿನ್ನವನಲ್ಲೇ ಇವನವನ ಆಪರೇಷನ್ ಹುಟ್ಟಿಂದ ಹಿಂಗಾಗ್ಯಾನಪ್ಪ ಇವ.
ಏ
ಊಟಕ್ಕೆ ಉಪ್ಪಿನಕಾಯಿ, ಆಟಕ್ಕೆ ಕುಂಬಳಕಾಯಿ, ನೆತ್ಕಳ್ಳಿ ಉಟ್ಕಳ್ಳಿ ಅಂತಾಳೆ ಇವಳು. ನಕ್ಬಿಟ್ರೆ ತೂತೋಡೆ, ಇವಳು ಸಿಕ್ಬಿಟ್ರೆ ಮೊಸರೋಡೆ. ಕೆಂಪಾಗಿರೋ ಬತ್ತಾಸು ಬಾಯಾಗಿಟ್ರೆ ಕಲ್ಲರ್ಸು, ಚಿಪ್ಕಳ್ಳಿ ಚಿಪ್ಕಳ್ಳಿ ಅಂತಾಳೆ ಇವಳು. ಬಿಚ್ಚಿಟ್ರೆ ಹೊಂಬಾಳೆ, ಇವಳು ಬಿಚ್ಚಿಟ್ರೆ ಹೊಂಬಾಳೆ. ಮೈಯೆಲ್ಲ ಮಂಡ ಬಿಟ್ರೆ ಸಕ್ಕರೆ ಕಣಣ, ಇವಳು ಮೈಸೂರು ಪಾಕಿನಾಗೆ ಮೈಸೂರು ಕಣಣ, ಹೊಸಿ ನಾಲ್ಗೆ ಹಚ್ಚಿ ರುಚಿ ಮಾಡೋಣ. ಎಲ್ಲಾಪುರ ಹುಡುಗಿಯೊಬ್ಳು ಕಲ್ಲಾಪುರ ಜಾತ್ರೆ ಇನ್ಕಿ ಇನ್ಕಿ ನೋಡುತ್ತಾಳ ಏನು.
ನನ್ನ ಮೊರೆಯ ಕೇಳತೇನೋ ಶ್ರೀಕೃಷ್ಣ ಶ್ರೀಕೃಷ್ಣ ಕೃಷ್ಣ, ನನ್ನ ಸೀರೆಯನ್ನು ಈ ಧೂರ್ತ ಕೌರವರು ಕಿತ್ತು ಹಾಕುತ್ತಿರುವರು, ನನ್ನ ಮಾನವನ್ನು ಕಾಪಾಡು.
ನಿನ್ನ ಶ್ರೀಕೃಷ್ಣ ನಿಗುರುಸುತ್ತಿರುವನು ನಿಗುರುಸುತ್ತಿರುವನು.
ನಾವು ನೀವು ಏನ ಆಪರೇಷನ್ ಆಗಿಂದ ಹುಟ್ಟ್ಯಾನ, ಅದಕ್ಕೆ ಹಿಂಗ ಮಾತಾಡಕತ್ತೇನ್ರಿ ಇವ್ ನಾವು. ನೀವ ನಿಗುರಿಸುತ್ತಿರುವನಲ್ಲಲೇ, ನಿನ್ನವನ ನಿದ್ರಿಸುತ್ತಿರುವನು. ಏ
ಅದಲೇ ನಿದ್ರಿಸುತ್ತಿರುವನು ಅನ್ನಕ್ ಹೋಗಿ ನಿಗುರುಸುತ್ತಿರುವನು ಅನ್ನಲೇ ಮರಯ.
ದೇವ್ರ ದೇವ್ರ ಕೊಟ್ಟ ವರದಾನ, ಮೈಯ ಒಂದು ಮೈದಾನ, ಆಡ್ಕಳ್ಳಿ ಆಡ್ಕಳ್ಳಿ ಅಂತಾಳೆ.
ಅದಕ್ಕ ತಗಬ ತಗಬಾಡಲಿ ಅಂತ ಹೇಳ್ತೇನಿಪ್ಪ.
ಬಾರೆ ಪಗಡೆ ಆಟ ಆಡೋಣ, ಅಲ್ಲಿ ನಕ್ಕಿ ನಕ್ಕಿ ಕುಣಿಯಮ್ಮ. ಗಣ್ಣೇನೋ ಫಲವತ್ತಾದ ಕೆಮ್ಮಣ್ಣು, ಸಲ್ಕಳ್ಳಿ ಉಳ್ಕಳ್ಳಿ ಅಂತಾಳೆ. ಅಲ್ಲಿ ಕಬ್ಬಿನಾರ ಬೆಳೆಯೋಣ, ಇಲ್ಲಿ ತೆಂಗಿನ ಸಸಿ ನೆಡೋಣ. ಬೇಲಿಯಿಂದ ಬೇಲಿನಾರ ಪಾತ್ರೆ ಇಟ್ಟೇನು, ಇವಳು ಗಳಿಗೆಗೊಂದು ಬಣ್ಣ ಹಾಕೋ ಬಳ್ತಿರುವ ಹೆಣ್ಣು, ಇವಳ ಮುಟ್ರೆ ಮುನಿ ಸೊಪ್ಪು ಕಡಣ. ಲಗ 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 ಲಗ. ಎಲ್ಲಾಪುರ ಹುಡುಗಿಯೊಬ್ಳು ಕಲ್ಲಾಪುರ ಜಾತ್ರೆ ಇನ್ಕಿ ಇನ್ಕಿ ನೋಡುತ್ತಾಳ ಏನು ವಯ್ಯಾರ. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ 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 ಲಾಲ.
ನಡ್ರಿ ಹೋಗೋಣ.
ಆತ್ ಹಂಗಾರ
ಹಾ
ನಾನು ನಮ್ಮ ರಣದೇವ್ ಸಾವ್ಕಾರ ಆಳಿನ ಪಗಾರನ ಮಾಡಿ ಬರ್ತಾನೆ, ಮುಂದಿನ ಸಲ ಕೊಡೋಣಂತ್ರಿ ನೀನು.
ಹಾ ಆತ್ರಿ ದೋಸ್ತ, ಹೋಗಂತ ನಡಿಲಿ ಹಲ್ ಕಟ್ ಸುಳ್ಯ ಮಗನ.